Davanagere ನಗರದ ಶ್ರೀ ಕ್ಷೇತ್ರ ಸೀಬಾರ ಶ್ರೀ ಮೈಲಾರಲಿಂಗೇಶ್ವರ ದೇವಸ್ಥಾನದ ಲೋಕಾರ್ಪಣೆ ಹಿನ್ನೆಲೆಯಲ್ಲಿ ಇಂದು ದೇವರ ನೂತನ ಮೂರ್ತಿಗಳ ಮೆರವಣಿಗೆ ಹಾಗೂ ಕುಂಭಮೇಳ ಅದ್ದೂರಿಯಾಗಿ ನೆರವೇರಿತು. ಶ್ರೀ ಮೈಲಾರಲಿಂಗೇಶ್ವರ, ಶ್ರೀ ಗಂಗಾಮಾಳಮ್ಮ, ಶ್ರೀ ಸಂಪಿಗೆ ಸಿದ್ದೇಶ್ವರ ದೇವರ ನೂತನ ಮೂರ್ತಿಗಳ ಮೆರವಣಿಗೆ ಹಾಗೂ ಕುಂಭಮೇಳದಲ್ಲಿ ಸಾವಿರಾರು ಭಕ್ತರು ಪಾಲ್ಗೊಂಡಿದ್ದರು. ನೂರಾರು ಮಹಿಳೆಯರು ತಲೆಯ ಮೇಲೆ ಪೂರ್ಣ ಕುಂಭ ಹೊತ್ತು ಮೆರವಣಿಗೆಯಲ್ಲಿ ಸಾಗಿದರು. ಕೊಟ್ಟೂರಿನಲ್ಲಿ ಕೆತ್ತಲ್ಪಟ್ಟ ಶ್ರೀ ಮೈಲಾರಲಿಂಗೇಶ್ವರ, ಶ್ರೀ ಗಂಗಾಮಾಳಮ್ಮ, ಶ್ರೀ ಸಂಪಿಗೆ ಸಿದ್ದೇಶ್ವರ ದೇವರ ಮೂರ್ತಿಗಳನ್ನು ದೇವಸ್ಥಾನದಿಂದ ಹೊಂಡದ ವೃತ್ತ, ಬಿ ಎಸ್ ಚನ್ನಬಸಪ್ಪ ಅಂಗಡಿ ರಸ್ತೆ, ಹಗೆದಿಬ್ಬ ವೃತ್ತ, ದುರ್ಗಾಂಬಿಕಾ ದೇವಸ್ಥಾನದ ಮೂಲಕ ರಾಜಬೀದಿಗಳಲ್ಲಿ ಅದ್ಧೂರಿಯಾಗಿ ಮೆರವಣಿಗೆ ಮಾಡಲಾಯಿತು. ಡೊಳ್ಳು, ಚೆಂಡೆ, ವೀರಗಾಸೆ ಸೇರಿದಂತೆ ವಿವಿಧ ಕಲಾ ತಂಡಗಳು ಮೆರವಣಿಗೆಗೆ ಮೆರುಗು ನೀಡಿದವು. ಮೇ ಏಳರಿಂದ ಹನ್ನೊಂದರವರೆಗೆ ದೇವಸ್ಥಾನದ ಆವರಣದಲ್ಲಿ ವಿವಿಧ ಕಾರ್ಯಕ್ರಮಗಳು ಜರುಗಲಿವೆ.
Davanagere ಯ ಶ್ರೀ ಮೈಲಾರಲಿಂಗೇಶ್ವರ ದೇವಸ್ಥಾನ ನಾಳೆ ಹನ್ನೊಂದನೇ ತಾರೀಕು ಲೋಕಾರ್ಪಣೆ ಐತಿ. ಮೊನ್ನೆನಾಗ ಮೂರ್ತಿಗಳು ತಗೊಂಬಂದಿದ್ದಾವೆ. ಇವತ್ತು ಮೂರ್ತಿ davanagere ಮೆರವಣಿಗೆ ಮಾಡಿ ಈಗ ನಾ ಸಾಯಂಕಾಲ ನೀರು ನೀರಿನಾಗ ನೀರು ನೀರಿನಲ್ಲಿ ಇಕ್ತಿದ್ದಾವೆ. ಸುಮಾರು ನಮ್ಮ ದೇವಸ್ಥಾನ ಇದು ಒಂದು ಹತ್ತರಿಂದ ಹನ್ನೆರಡು ಕೋಟಿ ರೂಪಾಯಿ ಪ್ರಾಜೆಕ್ಟ್ ಇದು. ಈಗ ಸುಮಾರು ಈಗ ಒಂದು ಏಳುವರೆ ಕೋಟಿ ರೂಪಾಯಿ ಖರ್ಚಾಗೈತಿ. ಈಗ ಇನ್ನೊಂದು ಎರಡು ಕೋಟಿ ರೂಪಾಯಿ ಬೇಕು. ಇಲ್ಲಿ ಮುಂದೆ ಮಹಾದ್ವಾರ ಮಾಡ್ತಾ ಇದ್ದಾವೆ. ಇಲ್ಲಿ ಕಲ್ಲಿಂದು ಎಲ್ಲ ಕಲ್ಲಿಂದ ಮಾಡ್ತಾ ಇರೋದು, ಸಿಮೆಂಟಿಂದು ಯಾವುದು ಇಟ್ಟಿಗೆದು ಯಾವುದೇ ಇಲ್ಲ. ಹಂಗಾಗಿ ನಾಲ್ಕು ದಿವಸ ನಮ್ಮದು ಲೇಟ್ ಆಯ್ತು. ನಮಗೆ ಸರ್ಕಾರದಿಂದ ಯಾವ ಅನ್ನದಾನ ಇಲ್ಲ, ಯಾರೂ ಏನು ಇದು ಮಾಡಿಲ್ಲ. ನಮ್ಮ ಭಕ್ತರುಗಳೇ ಒನ್ ಒಂದೊಂದು ದಪ್ಪಕ್ಕೆ ಕೊಟ್ಟು ನಾಲ್ಕು ನಾಲ್ಕು ದಪ್ಪ ಕೊಟ್ಟಿದ್ದಾರೆ ಒಂದೊಂದು ಬ ಭಕ್ತರು. ಹಂಗಾಗಿ ನಾವು ದೇವಸ್ಥಾನನ ಭಾಳ ಅದ್ಧೂರಿಯಾಗಿ ಚೆನ್ನಾಗಿ ಕಟ್ಟಿದ್ದೇವೆ. ಇದು ಎಲ್ಲ ಸದ್ಭಕ್ತರದ್ದು ದೇವಸ್ಥಾನ. ಎಲ್ಲರೂ ಭಾಳ ಖುಷಿಯಿಂದ ಕೊಟ್ಟಿದ್ದಾರೆ. ಒಂದಪ್ಪ ಕೇಳಕ್ಕೆ ಹೋದ್ರೆ ಇನ್ನೊಂದಪ್ಪ ಆಯ್ತು ಬರ್ರಿ ಅಣ್ಣ, ಒಂದು ಹದಿನೈದು ದಿವಸ ಬಿಟ್ಟು ಬರ್ರಿ, ಮತ್ತು ನಮ್ಮ ಕೈಲಿ ಏನು ಹಾಕತ್ತ ಅಷ್ಟು ಕೊಡ್ತೇವೆ ಅಂತಂದೇಳಿ ಕೊಟ್ಟಿದ್ದಾರೆ. ಹಂಗಾಗಿ ನಮಗೆ ದೇವಸ್ಥಾನ ಭಾಳ ಸುಂದರವಾಗಿ ಕಟ್ಟಿದ್ದೇವೆ.
ಈ ಈ ದೇವಸ್ಥಾನ, ಈ ಮೈಲಾರಲಿಂಗೇಶ್ವರ ದೇವಸ್ಥಾನ ಫೌಂಡೇಶನ್ ಹಾಕಿರೋದು ಒಂದು ಆರು ಎರಡು ಸಾವಿರದ ಹತ್ತನೇ ಇಸ್ವಿ. ಇಲ್ಲಿಗೆ ಹದಿನೈದು ವರ್ಷ ತುಂಬಕ್ಕೆ ಬಂದೈತಿ. ಇನ್ನೊಂದು ಮೂರು ನಾಲ್ಕು ತಿಂಗಳು ಹೋದರೆ ಹದಿನೈದು ವರ್ಷ ಆಗತ್ತೆ. ಹದಿನೈದು ವರ್ಷದವರೆಗೂ ಜನ ಡೊನೇಷನ್ ಕೊಡ್ತಾನೆ ಇದಾರೆ. ಈಗ ಮುಕ್ಕಾಲು ಭಾಗ ಆಗೈತಿ, ಇನ್ನೊಂದು ಸ್ವಲ್ಪ ಭಾಗ ಇದೆ. ದೇವಸ್ಥಾನದ ಎಲ್ಲ ಕಾರ್ಯಕರ್ತರು ಏನದಾರಲ್ಲ, ದೇವಸ್ಥಾನದ ಭಕ್ತರುಗಳೇ ಇಂದನೇ ಈ ದೇವಸ್ಥಾನ ಪೂರ್ಣಗೊಳ್ತಾ ಐತಿ.
ಸುಮಾರು ಹತ್ತು ಹದಿನೈದು ವರ್ಷಗಳಿಂದ ನಾವೇನು ಕಷ್ಟಪಟ್ಟು ಈ ದೇವಸ್ಥಾನ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಅದು ಈಗ ಫಲಿಸಿದೆ. ಅದು ದೇವಸ್ಥಾನ ಓಪನಿಂಗಿಗೆ ಈಗ ಕಾಲ ಕೂಡಿ ಬಂದಿದೆ. ಈಗ ಮತ್ತು ಈ ಎಲ್ಲ ಭಕ್ತಾದಿಗಳು ಒಂದಲ್ಲ ಅಂದ್ರೂ ಹತ್ತತ್ತು ಸರ್ತಿ ದೇಣಿಗೆಯನ್ನು ಕೊಟ್ಟು ಈ ದೇವಸ್ಥಾನನ ಸಂಪೂರ್ಣವಾಗಿ ಯಶಸ್ವಿಯಾಗಿ ನೆರವೇರಲಿಕ್ಕೆ ಸಹಾಯ ಮಾಡಿದ್ದಾರೆ. ಅವರೆಲ್ಲರಿಗೂ ನಾವು ಧನ್ಯವಾದಗಳನ್ನ. ಇವತ್ತು ಬೆಳಗ್ಗಿನಿಂದ ನಾವು ಈ ಕುಂಭ ಮೇಳದ್ದು ಎಲ್ಲ ಕುಂಭಗಳನ್ನೆಲ್ಲ ಮೆರವಣಿಗೆ ಕೊಟ್ಬಿಟ್ಟು ಮತ್ತು ಎಲ್ಲ ಮೆರವಣಿಗೆ ಪ್ರತಿಯೊಂದು ದೇವ್ರನ್ನು ಚಮಕಿ ಸಿದ್ದೇಶ್ವರ, ಗಂಗಮಾಳಮ್ಮ ಮತ್ತು ಏಳು ಕೋಟಿ ಮೈಲಾರಲಿಂಗೇಶ್ವರ ಮತ್ತು ಪಲ್ಲಕ್ಕಿ ಎಲ್ಲದನ್ನು ಕೂಡ ನಾವು ರಾಜಬೀದಿಯಲ್ಲಿ ಮೆರವಣಿಗೆಯನ್ನು ಮಾಡಿ ಈಗ ತಗೊಂಬಂದು ದೇವ್ರನ್ನ ಈಗ ಜಲ ಅಭಿಷೇಕಕ್ಕೆ ಜಲದಲ್ಲಿ ಇಟ್ಟು ನಾವು ಪೂಜೆ ಮಾಡಬೇಕು ಅಂತ ಮಾಡ್ತಾಯಿದ್ವಿ.
ಇವತ್ತಿನ ಕಾರ್ಯಕ್ರಮ ಕುಂಭಾಭಿಷೇಕ, ಆಮೇಲೆ ಕಳಸ ಪೂಜೆ, ಆಮೇಲೆ ದೇವ್ರ ಮೆರವಣಿಗೆ ಉತ್ಸವ ತಂದು ಎಲ್ಲ ಜಲ ಜಲವಾಸ ಮಾಡೋಕ್ಕಂತಂದು ದೇವ್ರನ್ನೆಲ್ಲ ಆ ಕುಂಭದ ನೀರೆಲ್ಲ ಅದಕ್ಕೆ ಹಾಕಿ ತೊಟ್ಟಿಗೆ ಹಾಕಿ ದೇವರಲ್ಲಿ ಇಳಿಸಿ ಇವಾಗ ಪ್ರಸಾದ ಶುರುವಾಗೈತಿ. ಮುಂದೆ ಕಾರ್ಯಕ್ರಮ ನಾಳೆ ನಾಡ್ದು ಇನ್ನೂ ಕಾರ್ಯಕ್ರಮ ಭಾಳ ಅದಾವು, ಇದು ಮಾಡ್ತೇವೆ. ನಾವು ಹನ್ನೆರಡು ವರ್ಷದ ಹುಡುಗರಿಲ್ಲಾಗತ್ತೀನಿ ಇಲ್ಲೆಲ್ಲ ಅಪ್ಪನ ಸೇವೆ ಮಾಡ್ಕೊಂತ, ಸ್ವಾಮಿ ಸೇವೆ ಮಾಡ್ಕೊಂತ, ಆಮೇಲೆ ನಾಲ್ಕಣೆ ಎಂಟಣೆ ಎತ್ಕೊಂತ ದೇವಸ್ಥಾನ ಇಂಪ್ರೂವ್ ಮಾಡ್ಕೊಂತ ಬಂದ್ವಿ. ಆಮೇಲೆ ಇತ್ತಿತ್ತಲಾಗ ಆಮೇಲೆ ಒಂದು ಕಮಿಟಿ ಅಂತ ನಿರ್ಮಾಣ ಆಯ್ತು. ಕಮಿಟಿ ಆದಮೇಲೆ ನಾವು ಸದಸ್ಯರಾದ್ವಿ, ಆಮೇಲೆ ಖಜಾಂಚಿ ಆದ್ವಿ, ಇವಾಗ ಉಪಾಧ್ಯಕ್ಷರಾಗಿದ್ದೀವಿ. ಈಗ ಮೂವತ್ತಾರನೇ ಮುಂದೆ ಈಗ ಶ್ರಾವಣ ಬಂದರೆ ಮೂವತ್ತಾರನೇ ವಾರ್ಷಿಕ ಉತ್ಸವ ನಡಿತೈತಿ. ಆವಾಗ ಕಾರ್ಯಕ್ರಮ ಇಷ್ಟೊಂದು ವರ್ಷದಿಂದ ನಾವು ಮಾಡ್ಕೊಂತ ಬಂದಿದೆ.